ಮಂಡ್ಯದ ಕೆರುಗೋಡು ಗ್ರಾಮದಲ್ಲಿ ಕೇಸರಿ ಧ್ವಜವನ್ನು ತೆಗೆದು ಅಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿದ್ದು ಈಗ ಅಲ್ಲೊಂದು ರೀತಿಯ ಉದ್ವಿಗ್ನ ಪರಿಸ್ಥಿತಿಯನ್ನ ಉಂಟು ಮಾಡಿದೆ. ಈ ಮಧ್ಯೆ ಬಿಜೆಪಿ ನಾಯಕ ಸಿಟಿ ರವಿಯವರು ಹನುಮ ಧ್ವಜವನ್ನ ಕಾಂಗ್ರೆಸ್ನವರು ತೆಗೆದು ತಾಲಿಬಾನ್ ಧ್ವಜವನ್ನ ಹಾಕಿದ್ದಾರೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹರ್ ಘರ್ ತಿರಂಗ ಅಂತ ಹೇಳ್ತಾ ಬಿಜೆಪಿಯವರು ತಮ್ಮ ಪ್ರೊಪಗಾಂಡದ ಭಾಗವಾಗಿ ಮನೆ ಮನೆಗಳಿಗೆ ರಾಷ್ಟ್ರಧ್ವಜವನ್ನು ಹಾರಿಸುವುದಕ್ಕೆ ಹೇಳಿತ್ತು. ಬಿಜೆಪಿಗೆ ಈಗ ಏಕಾಏಕಿಯಾಗಿ ಬೋಧ ತಪ್ಪಿದೆ. ರಾಷ್ಟ್ರಧ್ವಜ ಕೂಡ ತಾಲಿಬಾನ್ ಧ್ವಜವಾಗಿ ಕಾಣುತ್ತಾ ಇದೆ. ಆಗಾಗ ತಾಲಿಬಾನ್, ಪಾಕಿಸ್ತಾನ ಹೀಗೆ ಜಪವನ್ನ ಮಾಡ್ತಾ ಇರುವಂತಹ ಸಿಟಿ ರವಿ ಅವರಿಗೆ ಈಗ ರಾಷ್ಟ್ರಧ್ವಜ ಕೂಡ ತಾಲಿಬಾನ್ ಧ್ವಜದ ಹಾಗೆ ಕಾಣುತ್ತಾ ಇದೆ. ಇಲ್ಲೇನೋ ಸಮಸ್ಯೆ ಇದೆ. ಏನೇ ಸಮಸ್ಯೆ ಇದೆಲ್ಲ ನೋಡೋಣ. ನಿಮಗೆ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗ್ತೀನಿ. ಅಟೆನ್ಷನ್ ಪ್ಲೀಸ್. ನಾನು ಚರಣ ಇವರ್ನಾಡು. ಮಿತ್ರರೇ, ನಾವೆಲ್ಲ ನಮ್ಮ ಆರೋಗ್ಯದ ಬಗ್ಗೆ, ಅದರಲ್ಲೂ ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತೆಯಿಂದ ಇರಬೇಕು. ಸ್ಕಿಜೋಫ್ರೇನಿಯಾ, ಎಪಿಲೆಪ್ಸಿ, ಪಾರ್ಕಿನ್ಸನ್ ಹೀಗೆ ಅನೇಕ ರೀತಿಯ ಮಾನಸಿಕ ಸಮಸ್ಯೆಗಳು ಬರ್ಬೋದು. ಈಗ ನಿಮ್ಮ ಮುಂದೆ ಏನೋ ಒಂದು ವಸ್ತು ಇದೆ, ಅದು ನಿಮಗೆ ಬೇರೆಯೇ ರೀತಿಯಲ್ಲಿ ಕಾಣುತ್ತದೆ, ಅಥವಾ ಏನೂ ಇಲ್ಲದೆ ಇದ್ರೂ ಏನೋ ಇದು ಇದೆ ಅಂತ ನೀವು ಒಂದು ಭ್ರಮೆಗೆ ಒಳಗಾಗ್ತೀರಾ. ಇದಕ್ಕೆ ಹ್ಯಾಲುಸಿನೇಷನ್ ಅಂತ ಕರೀತಾರೆ. ಇಂತಹ ಸಮಸ್ಯೆ ಯಾರಿಗಾದ್ರೂ ಇದ್ರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ ಅದಕ್ಕೆ ಚಿಕಿತ್ಸೆಯನ್ನ ಪಡಿಬೇಕು. ಈ ಸಣ್ಣ ಮಾಹಿತಿ ನಿಮಗೆ ಕೊಟ್ಟಿದ್ದೇನೆ, ಮುಂದಕ್ಕೆ ಹೋಗೋಣ. ಕೆರೆಗೋಡು ಗ್ರಾಮದಲ್ಲಿ ಕೇಸರಿ ಧ್ವಜವನ್ನ ತೆಗೆದು ಅಲ್ಲಿ ಕೇಸರಿ, ಬಿಳಿ, ಹಸಿರು ಮತ್ತೆ ನಡುವೆ ಚಕ್ರ ಇರುವ ಕಲರ್ಫುಲ್ ಧ್ವಜವನ್ನ, ರಾಷ್ಟ್ರದ ಧ್ವಜವನ್ನ ಹಾರಿಸಿದ್ದನ್ನ ಸಿಟಿ ರವಿಯವರು ಒಂದು ಕಡೆ ನಿಂತು ನೋಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಅವರ ಕಣ್ಣುಗಳಿಗೆ ಮಂಜು ಕವಿದು ಗಿರ್ರನೆ ತಲೆ ಸುತ್ತಿ ನೋಡ್ತಾ ಇದ್ದ ಹಾಗೆ ಹನುಮ ಧ್ವಜವನ್ನ ತೆಗೆದು ತಾಲಿಬಾನ್ ಧ್ವಜವನ್ನ ಹಾಕಿದ್ದಾರೆ, ಇದು ತಾಲಿಬಾನ್ ಧ್ವಜ ಎಂಬ ಭ್ರಮೆಯಿಂದ ಒದರುವುದಕ್ಕೆ ಶುರು ಮಾಡಿದ್ರು. ಅಂದ ಹಾಗೆ ಡಾಕ್ಟರ್ ಸಿಟಿ ರವಿಯವರು ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರಗಳ ಸಮಸ್ಯೆಗಳು ಮತ್ತೆ ಸವಾಲುಗಳು ಎಂಬ ವಿಚಾರದ ಮೇಲೆ, ವಿಷಯದ ಮೇಲೆ PhD ಅನ್ನ ಕೂಡ ಮಾಡಿದ್ರಂತೆ. ಸದ್ಯ ಮರುಗೋಡಿನಲ್ಲಿ ನಾವು ರಾಷ್ಟ್ರಧ್ವಜ ಹಾಕುತ್ತೇವೆ ಎಂದು ಕೇಸರಿ ಧ್ವಜವನ್ನ ಹಾಕಿದ್ದು ಇವರದ್ದೇ ಸಮ್ಮಿಶ್ರ ತಳಿ ಜೆಡಿಎಸ್. ಜಾತ್ಯತೀತ ಅಂತ ಕರೆಸಿಕೊಳ್ಳುವ ಜೆಡಿಎಸ್ ಬಿಜೆಪಿಗೆ ಸೇರಿದ ಮೇಲೆ ಬಿಜೆಪಿಗಿಂತ ಸೂಪರ್ ಫಾಸ್ಟ್ ಆಗಿ ಪಥಸಂಚಲನ ಮಾಡ್ತಾ ಇದೆ. ಶ್ರೀ ಗೌರಿಶಂಕರ ಟ್ರಸ್ಟ್ನವರು kannada ಧ್ವಜ ಮತ್ತೆ ರಾಷ್ಟ್ರಧ್ವಜವನ್ನ ಹಾರಿಸುವುದಕ್ಕೆ ಅನುಮತಿಯನ್ನ ಕೇಳಿ ಕೇಸರಿ ಧ್ವಜವನ್ನ ಹಾರಿಸಿದ್ರು. ಇದನ್ನ ಅನುಮತಿ ಪಡೆಯದೆ ಮಾಡಿದ್ದಾರೆ ಅಂತ ಅಧಿಕಾರಿಗಳು ಕಿತ್ತು ಹಾಕಿ ಅದರ ಜಾಗದಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿದ್ರು. ಆಗ ಬಿಜೆಪಿಯ ಸದ್ಯದ ಸಮ್ಮಿಶ್ರ ತಳಿ ಜೆಡಿಎಸ್ ನಾಯಕರು ಗಲಭೆ ಎಬ್ಬಿಸುವ ಹೇಳಿಕೆಗಳನ್ನ ಕೊಟ್ಟರು, ಪ್ರತಿಭಟನೆ ಮಾಡಿದ್ರು. ಕೆರೆಗೋಡು ಗ್ರಾಮದಿಂದ ಮಂಡ್ಯದವರೆಗೆ ಪಥಸಂಚಲನ ಮಾಡಿ ಕಾಂಗ್ರೆಸ್ ನಾಯಕರ ಬ್ಯಾನರ್ಗಳನ್ನ ಕಿತ್ತು ಹಾಕಿ ಬೆಂಕಿ ಹಚ್ಚಿದ್ರು. ಕಲ್ಲು ತೂರಾಟ ನಡೆಯಿತು, ಪೊಲೀಸರ ಮೇಲೆ ಕೂಡ ದಾಳಿ ಮಾಡಿದ್ರು. ಇಲ್ಲಿಗೆ ಪಾಪ ಜೆಡಿಎಸ್ ಕುಮಾರರನ್ನು ಬಿಜೆಪಿ ಚೆನ್ನಾಗಿ ಬಳಸಿಕೊಂಡು ತಮ್ಮ ಬೇಳೆಯನ್ನ ಬೇಯಿಸಿಕೊಂಡಿತ್ತು. ಜೆಡಿಎಸ್ ಕಾರ್ಯಕರ್ತರ ಈ ಪುಂಡಾಟಿಕೆಯನ್ನ ಮಾಜಿ ಮುಖ್ಯಮಂತ್ರಿ, karnataka ದ ಹಿರಿಯ ನಾಯಕ, ಅನುಭವಿ, ಜಾತ್ಯತೀತ ಮಣ್ಣಿನ ಮಗನ ಮಗ ನಾಚಿಕೆ ಬಿಟ್ಟು ಪ್ರೋತ್ಸಾಹಿಸಿದ್ರು. ತಾವೇ ಸ್ವತಃ ತಮ್ಮ ಹೆಗಲಿನಲ್ಲಿದ್ದ ಹಸಿರು ಶಾಲನ್ನ ಎಸೆದು ಕೇಸರಿ ಶಾಲನ್ನ ಹಾಕಿಕೊಂಡು DC ಕಚೇರಿಗೆ ಬಂದು ಜೆಡಿಎಸ್ ಕಾರ್ಯಕರ್ತರ ಪುಂಡಾಟಿಕೆಗೆ ಚಪ್ಪಾಳೆ ತಟ್ಟಿದ್ರು. ಸುಮಾರು ಒಂದು ವರ್ಷಗಳ ಹಿಂದೆ ಇದೇ ಬಿಜೆಪಿಯ ಸಿಟಿ ರವಿಯವರ ವಾಕ್ಚಾತುರ್ಯದ ಗುರು ಈಶ್ವರಪ್ಪನವರು ಕೆಂಪುಕೋಟೆಯ ಮೇಲೆ ಕೇಸರಿ ಧ್ವಜವನ್ನು ಹಾರಿಸ್ತೇವೆ ಅಂತ ಹೇಳಿಕೆಯನ್ನು ಕೊಟ್ಟರು. ಅವ್ರ ಮೇಲೆ ದೆಹಲಿ ಸೇರಿದಂತೆ ದೇಶದ ಅನೇಕ ಕಡೆಗಳಲ್ಲಿ FIR ದಾಖಲಾಯಿತು, ದೊಡ್ಡ ಕಾಂಟ್ರವರ್ಸಿ ಆಯಿತು. ಬಿಜೆಪಿಯವರು ಹರ್ ಘರ್ ಕಿರುಕುರ್ ಅಂತ ಮನೆ ಮನೆಗಳಲ್ಲಿ ಧ್ವಜ ಹಾರಿಸಿದ್ರು ಅಂತ ಈ ಮಾತ್ರಕ್ಕೆ ರಾಷ್ಟ್ರ ಧ್ವಜದ ಮೇಲೆ ಅವರಿಗೆ ಗೌರವ ಇದೆ ಎಂಬ ನಂಬಿಕೆ ಬೇಡ. RSS ಇಡೀ ದೇಶವೇ ಒಪ್ಪಿರುವ ತ್ರಿವರ್ಣ ಧ್ವಜವನ್ನು ಒಪ್ಪಿರಲೇ ಇಲ್ಲ. RSS ನ ಮೌತ್ ಪೀಸ್ ಆಗಿದ್ದ ಆರ್ಗನೈಸರ್ ರಾಷ್ಟ್ರೀಯ ಧ್ವಜ ಎಂಬ ಶೀರ್ಷಿಕೆಯಲ್ಲಿ ಸಂಪಾದಕೀಯ ಒಂದನ್ನ ಬರೀತದೆ, ಎಡಿಟೋರಿಯಲ್ ಒಂದನ್ನ. ಅದರಲ್ಲಿ ಭಗವದ್ಧ್ವಜವನ್ನ ಅಂದ್ರೆ ಕೇಸರಿ ಧ್ವಜವನ್ನ ಭಾರತದ ರಾಷ್ಟ್ರೀಯ ಧ್ವಜವಾಗಿ ಮಾಡುವಂತೆ ಒತ್ತಾಯಿಸ್ತದೆ. ಜುಲೈ 22 1947ರಂದು ಭಾರತ ತ್ರಿವರ್ಣ ಧ್ವಜವನ್ನ ರಾಷ್ಟ್ರದ ಧ್ವಜವಾಗಿ ಪರಿಗಣಿಸ್ತದೆ. ಆಗ ಆರ್ಗನೈಸರ್ನಲ್ಲಿ ಪ್ರಕಟವಾದ ಮಿಸ್ಟ್ರಿ ಬಿಹೈಂಡ್ the ಭಗವದ್ಧ್ವಜ ಎಂಬ ಲೇಖನದಲ್ಲಿ ಯಾವುದೋ ಒಂದು ವಿಧಿಯಿಂದಾಗಿ ಈಗ ಇವರು ಅಧಿಕಾರಕ್ಕೆ ಬಂದಿದ್ದಾರೆ, ಅಧಿಕಾರಕ್ಕೆ ಬಂದವರು ನಮ್ಮ ಕೈಗೆ ತ್ರಿವರ್ಣ ಧ್ವಜವನ್ನ ನೀಡಬಹುದು, ಆದ್ರೆ ಅದನ್ನ ಹಿಂದೂಗಳು ಎಂದಿಗೂ ಗೌರವಿಸುವುದಿಲ್ಲ. 3 ಅಂತ ಹೇಳುವುದು ಅನಿಷ್ಟ ಸಂಖ್ಯೆ, 3 ಬಣ್ಣಗಳನ್ನು ಹೊಂದಿರುವ ಧ್ವಜವು ಖಂಡಿತವಾಗಿಯೂ ಕೆಟ್ಟ ಮಾನಸಿಕ ಪರಿಣಾಮವನ್ನು ಉಂಟು ಮಾಡುತ್ತದೆ ಮತ್ತು ದೇಶಕ್ಕೆ ಹಾನಿಕಾರಕವಾಗಿದೆ ಅಂತ ಆರ್ಗನೈಸರ್ ತನ್ನ ಸಂಪಾದಕೀಯದಲ್ಲಿ ಬರೆಯಿತು. RSS ನ ಎರಡನೇ ಸರಸಂಚಾಲಕರಾದ ಮಾಧವ ಸದಾಶಿವ ಗೋಲ್ವಲ್ಕರ್ ಅವರು ಬರೆದ ಅವರ ಭಾಷಣಗಳ ಒಂದು ಕಲೆಕ್ಷನ್ ಇದೆ, ಬಂಚ್ ಆಫ್ ಥಾಟ್ಸ್. ಇದರಲ್ಲಿ ಡ್ರಿಫ್ಟಿಂಗ್ ಅಂಡ್ ಡ್ರಾಫ್ಟಿಂಗ್ ಎಂಬ ಲೇಖನ ಇದೆ. ಇದರಲ್ಲಿ ಗೋಲ್ವಲ್ಕರ್ ಅವರು ತ್ರಿವರ್ಣ ಧ್ವಜವನ್ನ ರಾಷ್ಟ್ರೀಯ ಧ್ವಜವಾಗಿ ಆಯ್ಕೆ ಮಾಡುವ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. RSS ತನ್ನ ನಾಗ್ಪುರದ ಪ್ರಧಾನ ಕಚೇರಿಯಲ್ಲಿ ಆಗಸ್ಟ್ 14 1947 ಮತ್ತೆ ಜನವರಿ 26 1950ರಂದು ಎರಡು ಬಾರಿ ಮಾತ್ರ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸಿತ್ತು. ನಂತರ ಅದನ್ನು ನಿಲ್ಲಿಸಿತು. ಸದಾ ಸಂವಿಧಾನದ ವಿರುದ್ಧ ಮಾತನಾಡ್ತಾ ಇದ್ದ RSS ಸಂವಿಧಾನಕ್ಕೆ ಎದುರಾಗಿ ಮನುಸ್ಮೃತಿಯನ್ನ ತಂದು ನಿಲ್ಲಿಸಿತು. ಮನುಸ್ಮೃತಿಯ ಸಂವಿಧಾನ ಆಗ್ಬೇಕು ಅಂತ ಒತ್ತಾಯ ಮಾಡಿತು. ಫೆಬ್ರವರಿ 6 1950ರಂದು ಅದೇ ಆರ್ಗನೈಸರ್ನಲ್ಲಿ ಶಂಕರ್ ಸುಬ್ ಅಯ್ಯರ್ ಎಂಬ ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರೊಬ್ಬರು ಬರೆದ ಲೇಖನ ಮನು ರೂಲ್ಸ್ ಅವರ್ ಹಾರ್ಟ್ಸ್ ಎಂಬ ಒಂದು ಲೇಖನದಲ್ಲಿ ಮನುವಿನ ದಿನಗಳು ಮುಗಿದಿದೆ ಅಂತ ಡಾಕ್ಟರ್ ಅಂಬೇಡ್ಕರ್ ಅವರು ಇತ್ತೀಚೆಗೆ ಬಾಂಬೆಯಲ್ಲಿ ಹೇಳಿಕೆ ನೀಡಿದ್ರು ಸಹ ಸಂವಿಧಾನಕ್ಕಿಂತ ಹೆಚ್ಚಾಗಿ ಹಿಂದೂಗಳಿಗೆ ಮನುಸ್ಮೃತಿಯೇ ಹೆಚ್ಚು ಅಂತ ಅವರು ಬರೆದಿದ್ದಾರೆ. ಅರೆ ಸ್ವಾಮಿ, ನಾನು ಹಿಂದೂ, ಆದ್ರೆ ಮನುಸ್ಮೃತಿಯ ಬಗ್ಗೆ ಗೌರವ ಆಗ್ಲಿ ಅದರ ಉಪಯೋಗ ಆಗ್ಲಿ ನನ್ಗೆ ಇಲ್ಲ, ಅದು ನನ್ನ ಸಂಸ್ಕೃತಿಯ ಭಾಗವೇ ಅಲ್ಲ. ಸದ್ಯ ಇದೇ RSS ನ ರಾಜಕೀಯ ಸಂಘಟನೆಯಾದ ಬಿಜೆಪಿಯ ನಾಯಕರು, ಅದರಲ್ಲೂ karnataka ದಲ್ಲಿರುವ BJP ನಾಯಕರು CT Ravi ಅಂತವರು ರಾಷ್ಟ್ರಧ್ವಜದ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಅವರಿಗೆ ಅದು ತಾಲಿಬಾನ್ ಧ್ವಜದ ಹಾಗೆ ಕಾಣುತ್ತಾ ಇದೆ. ಬಿಜೆಪಿಯ ಬಳಿ 2024ರ ಚುನಾವಣೆಯಲ್ಲಿ ಗೆಲ್ಲಲು ಅಭಿವೃದ್ಧಿ, ಅದು ಮಾಡಿದ ಏನು ಅಭಿವೃದ್ಧಿ ಕಾರ್ಯಗಳಿದೆ ಅದರ ಪಟ್ಟಿಯ ಕೊರತೆ ಇದೆ. ಅವರಿಗೆ ಚುನಾವಣೆಯಲ್ಲಿ ಹೇಳ್ಕೊಳ್ಳುವುದಕ್ಕೆ ಯಾವುದೇ ಸಕ್ಸಸ್ ಇಲ್ಲ. ಪ್ರಧಾನಿ ಮೋದಿ ಅವರು ತಮ್ಮ ಭರವಸೆಗಳನ್ನ ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. 2019ರಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬಂದಾಗ್ಲೂ ಕೂಡ ನಿರುದ್ಯೋಗದ ಸಮಸ್ಯೆಯನ್ನ ಪರಿಹರಿಸುವುದರಲ್ಲಿ ಅವರು ಯಾವುದೇ ರೀತಿಯ ಮುತುವರ್ಜಿಯನ್ನು ವಹಿಸಲಿಲ್ಲ. 2019-20ರ ಹೊತ್ತಿಗೆ GDP ಬೆಳವಣಿಗೆಯು 4.2%ಕ್ಕೆ ಕುಸಿದಿದೆ. ಇದು ಹಿಂದೆಂದೂ ಕಾಣದಂತ ಕುಸಿತವಾಗಿತ್ತು. ಕೊರೋನಾ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ನಗರ ಪ್ರದೇಶಗಳನ್ನ ಬಿಟ್ಟು ಅವರವರ ಊರುಗಳಿಗೆ ಹೋದ್ರು. ಕೋವಿಡ್ ಮುಗಿದ ಮೇಲೆ ನಗರಗಳಿಗೆ ಮತ್ತೆ ಬಂದು ಉದ್ಯೋಗ ಮಾಡುವುದಕ್ಕೆ ಅವರಲ್ಲಿ ಕೆಲಸ ಇರಲಿಲ್ಲ. ಇದರ ಪರಿಣಾಮವಾಗಿ ಏಪ್ರಿಲ್ 2020 ಮತ್ತು ಜೂನ್ 2020ರ ನಡುವೆ 6 ಕೋಟಿ ಕಾರ್ಮಿಕರು ಈ ಏನು ವಲಸೆ ಹೋಗಿದ್ದಾರೆ, ಅವರು ಮತ್ತೆ ಕೃಷಿ ಕೆಲಸದ ಚಟುವಟಿಕೆಗಳಿಗೆ ಬಂದ್ರು ಅಂತ ಒಂದು ಅಧ್ಯಯನ ಹೇಳುತ್ತದೆ. 2011 ಮತ್ತೆ 2021ರ ನಡುವೆ 16ರಿಂದ 60 ವಯಸ್ಸಿನವರು 7 ಕೋಟಿ ಜನ ಕೆಲಸ ಹುಡುಕುವುದನ್ನೇ ಬಿಟ್ಟಿದ್ದಾರೆ. ಅವರಿಗೆ ಕೆಲಸ ಹುಡುಕುವ ಅವಶ್ಯಕತೆ ಇಲ್ಲದಾಗಿ ಹೋಗಿದೆ. ಯಾಕಂದ್ರೆ ಕೆಲಸವೇ ಇಲ್ಲ. ಇವರು ದೇಶದ ಕಾರ್ಮಿಕ ಬಲದಿಂದ, ಲೇಬರ್ ಫೋರ್ಸಿನಿಂದ ಅದರಿಂದ ಹೊರಗುಳಿತಾರೆ. ಇದನ್ನ ಹೇಳಿದ್ದು ಬೇರೆ ಯಾರಲ್ಲ, ಸ್ವತಃ ಇದೇ ಸರ್ಕಾರದ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸ್ಟಡೀಸ್ ಹೇಳುತ್ತದೆ. ನಮ್ಮ ನೆರೆಯ ರಾಷ್ಟ್ರವಾದ ಬಾಂಗ್ಲಾದೇಶ ಕೂಡ ಉದ್ಯೋಗ ಸೃಷ್ಟಿಯಲ್ಲಿ ಭಾರತಕ್ಕಿಂತ, ನಮ್ಮ ದೇಶಕ್ಕಿಂತ ಒಂದು ಹೆಜ್ಜೆ ಮುಂದೆ ಇದೆ. ಉದ್ಯೋಗ ಇಲ್ಲದೆ ನಮ್ಮ ದೇಶದ ಯುವಜನತೆ ತತ್ತರಿಸಿ ಹೋಗ್ತಾ ಇರುವಾಗ, ಅವರ ಭವಿಷ್ಯ ಅಯೋಮಯವಾಗಿರುವಾಗ ಸಿಟಿ ರವಿಯಂತಹ BJP ನಾಯಕರು ಅವರನ್ನ ಕೋಮುವಾದಿ ಮಾತುಗಳಿಂದ ಪ್ರಚೋದಿಸ್ತಾ ಇದ್ದಾರೆ. ಈ ಬಗ್ಗೆ ಭಾರತದ ಯಾವುದೇ ಮಾಧ್ಯಮಗಳು ಮಾತನಾಡ್ತಾ ಇಲ್ಲ. ಗೋಧಿ ಮೀಡಿಯಾಗಳು ಬಿಜೆಪಿಯ ಕೋಮುವಾದಿ ಅಜೆಂಡಾದ ಪರ ಕೆಲಸ ಮಾಡ್ತಾ ಇದ್ದಾವೆ. ಕನ್ನಡದಲ್ಲಿರುವ ಸುವರ್ಣಗೆಡ್ಡೆಯಂತಹ ಬೃಹತ್ ಮಾಧ್ಯಮಗಳು ಕೂಡ ಜನರನ್ನ ಒಡೆಯುವ ಕೆಲಸದಲ್ಲೇ ನಿರತವಾಗಿವೆ. ಅಷ್ಟಕ್ಕೂ ಬಿಜೆಪಿಗೆ ಬೇಕಾಗಿರುವುದು ನಿರುದ್ಯೋಗಿ ಯುವಕರೇ. ಬಿಜೆಪಿಗೆ ಬೇಕಾಗಿರುವುದು ಕೆಲಸ ಮಾಡುವ, ಬದುಕು ಕಟ್ಟಿಕೊಳ್ಳುವ ಯುವಕರು ಅಲ್ಲ. ಅವರಿಗೋಸ್ಕರ ಬೀದಿಗೆ ಇಳಿದು ಗಲಭೆ ಎಬ್ಬಿಸುವವರು ಅವರಿಗೆ ಬೇಕಾಗಿದ್ದಾರೆ. ಅದಕ್ಕಾಗಿಯೇ ಯುವಕರಿಗೆ ಉದ್ಯೋಗ ನೀಡುವ ಬಗ್ಗೆ ದೇಶದ ಪ್ರಧಾನಿಯಾಗ್ಲಿ ಬಿಜೆಪಿಯ ನಾಯಕರಾಗ್ಲಿ ಯಾವುದೇ ಯೋಚನೆಯನ್ನ ಮಾಡ್ತಾ ಇಲ್ಲ. ಈ ದೇಶದ ಅಗ್ರಮಾನ್ಯ ಗ್ರಂಥ ಅಂದ್ರೆ ಅದು ನಮ್ಮ ದೇಶದ ಸಂವಿಧಾನ. ಈ ದೇಶದ ಕೊಡಿಗಂಬದಲ್ಲಿ ಹಾರಬೇಕಾಗಿದ್ದು ನಾವೆಲ್ಲರೂ ಒಪ್ಪಿಕೊಳ್ಳುವ, ಗೌರವಿಸುವ ತ್ರಿವರ್ಣ ಧ್ವಜ. ಅದಕ್ಕೆ BJP ನಾಯಕರು ಎಷ್ಟೇ ಅಪಚಾರ ಎಸಗಿದ್ರೂ ಕೂಡ ಆ ಧ್ವಜ ಹಾರುತ್ತಲೇ ಇರುತ್ತದೆ. ಈ ದೇಶದ ಸಂವಿಧಾನದ ಚೈತನ್ಯ ಹಾಗೆ ಇರುತ್ತದೆ.